ಇನ್ನು dk suresh ಸಹೋದರಿ ಎಂದು ವಂಚನೆ ಪ್ರಕರಣ ವಿಚಾರವಾಗಿ ಇದೀಗ ಪ್ರಕರಣದ ತನಿಖೆ ನಡೆಸುವಂತೆ ಹೈಕೋರ್ಟ್ ಆದೇಶವನ್ನ ನೀಡಿದೆ. dk suresh ಸಹೋದರಿ ಅಂತ ಹೇಳ್ಬಿಟ್ಟು ಈ ಹಿಂದೆ ಸಾಕಷ್ಟು ವಂಚನೆಯನ್ನ ಮಾಡಿರ್ತಾರೆ. ಆ ಪ್ರಕರಣದ ತನಿಖೆ ನಡೆಸುವಂತೆ ಹೈಕೋರ್ಟ್ ಇದೀಗ ಆದೇಶವನ್ನ ಮಾಡಿರುವಂಥದ್ದು. ಐಶ್ವರ್ಯ ಗೌಡ ವಿರುದ್ಧ 4 ಪ್ರಕರಣಗಳು ದಾಖಲಾಗಿರುತ್ತೆ. ಹೈಕೋರ್ಟ್ ಸೂಚನೆಯನ್ನು ನೀಡಿದೆ ತನಿಖೆ ಮುಂದುವರಿಸಬೇಕು ಅಂತ. ಕೆಲ ದಿನದ ಮಟ್ಟಿಗೆ ತನಿಖೆಗೆ ತಡೆ ಕೊಟ್ಟಿತ್ತು ಹೈಕೋರ್ಟ್. ತಡೆಯಾಜ್ಞೆ ತೆರವು ಮಾಡೋದಕ್ಕೆ ಅರ್ಜಿ ಸಲ್ಲಿಸಿದ್ರು ಸಿಐಡಿ. ಸೊ ಇದೀಗ ಸಿಐಡಿ ಅಧಿಕಾರಿಗಳ ಮನವಿ ಪುರಸ್ಕರಿಸಿದ ಹೈಕೋರ್ಟ್ ಮತ್ತೆ ತನಿಖೆ ಆರಂಭ ಮಾಡುವಂತೆ ಇದೀಗ ಬುಲಾವ್ ಕೊಟ್ಟಿರುವಂಥದ್ದು. ಆರೋಪಿಗಳ ವಿಚಾರಣೆ ನಡೆಸುವಂತೆ ಕೋರ್ಟ್ ಸೂಚನೆಯನ್ನು ಕೊಟ್ಟಿದೆ. ಸ್ಯಾಂಡಲ್ವುಡ್ ನಟ ಧರ್ಮ ಹರೀಶ್ಗೆ cid notice ಅನ್ನು ಕೊಟ್ಟಿರುವಂಥದ್ದು. ಸ್ಯಾಂಡಲ್ವುಡ್ ನಟ ಧರ್ಮ ಅವರ ಹೆಸರು ಕೂಡ ಕೇಳಿ ಬಂದಿತ್ತು ಇದರಲ್ಲಿ. ಸೊ ಅವರು ಕೂಡ ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂಥದ್ದು. ಸೊ ಇದೀಗ dk suresh ಸಹೋದರಿ ಅಂತ ಹೇಳ್ಬಿಟ್ಟು ವಂಚನೆ ಪ್ರಕರಣದ ವಿಚಾರವಾಗಿ ಏನು ಕೋರ್ಟ್ ತಡೆಯಾಜ್ಞೆಯನ್ನು ಕೋರಿತು ತನಿಖೆಗೆ, ಇದೀಗ ಮತ್ತೆ ವಿಚಾರಣೆಯನ್ನ ನಡೆಸಿ ಅಂತ ಹೇಳ್ಬಿಟ್ಟು ಸೂಚನೆಯನ್ನು ಕೊಟ್ಟಿರುವಂಥದ್ದು. ಕೆಲ ದಿನದ ಮಟ್ಟಿಗೆ ಹೈಕೋರ್ಟಿಂದ ತಡೆಯಾಜ್ಞೆ ಜಾರಿಯಾಗಿತ್ತು. ಇದೀಗ ಮತ್ತೆ ತಡೆಯಾಜ್ಞೆಯನ್ನು ತೆರವು ಮಾಡೋದಕ್ಕೆ ಅರ್ಜಿಯನ್ನು ಸಲ್ಲಿಸಿರ್ತಾರೆ ಸಿಐಡಿ. ಅದರ ಬೆನ್ನಲ್ಲೇ ಇದೀಗ ಮತ್ತೆ ವಿಚಾರಣೆಯನ್ನು ಆರಂಭ ಮಾಡೋದಕ್ಕೆ ಸೂಚನೆಯನ್ನು ಕೊಟ್ಟಿರುವಂಥದ್ದು. ಅಧಿಕಾರಿಗಳ ಮನವಿಯನ್ನು ಪುರಸ್ಕರಿಸಿ ಫೈನಲಿ ಇದೀಗ ವಿಚಾರಣೆಯನ್ನು ನಡೆಸಬೇಕು ಅಂತ ಹೇಳ್ಬಿಟ್ಟು ಸಾಕಷ್ಟು ಜನಕ್ಕೆ ವಂಚನೆ ಆಗಿರುತ್ತೆ. ಸೊ ಗೋಲ್ಡ್ ಆಗಿರ್ಬೋದು, ಹಣ ಆಗಿರ್ಬೋದು, ಎಲ್ಲ ಕೂಡ ಇವರ ಬಳಿ ಮೊದಲು ಕೊಟ್ಟು ಅದಾದಮೇಲೆ ತೆಗೆದುಕೊಳ್ಳುವಂಥದ್ದು. ಸೊ ಇನ್ವೆಸ್ಟ್ ಮಾಡಿರ್ತಾರೆ, ಎಲ್ರಿಗೂ ಕೂಡ ದೋಖಾ ಮಾಡಿದ್ದಾರೆ. ವರಾಹಿ ಜ್ಯುವೆಲರ್ಸ್ ಮಾಜಿ ಸಂಸದ dk suresh ಹೆಸರಲ್ಲಿ ಧರ್ಮ ಕರೆ ಮಾಡಿರ್ತಾರೆ ಅಂತ ಹೇಳಲಾಗ್ತಾ ಇದೆ. ಹೈಕೋರ್ಟ್ನಿಂದ ವಿಚಾರಣೆಗೆ ತಡೆ ತಂದಿರ್ತಾರೆ ನಟ ಧರ್ಮ. ವಿಚಾರಣೆಗೆ ತಾತ್ಕಾಲಿಕ ತಡೆ ಸಿಗ್ತಾ ಇದ್ದಂತೆ ಕೈಗೆ ಸಿಗ್ತಾ ಇಲ್ಲ ಅಂತ ಹೇಳಲಾಗ್ತಿದೆ. ತನಿಖೆಗೆ ಕೋರ್ಟ್ ಸೂಚನೆ ಹಿನ್ನೆಲೆ cid notice ಅನ್ನ ಕೊಡ್ತಾ ಇದೆ. ವಿಚಾರಣೆಗೆ ಆಗಮಿಸುವಂತೆ ನಟ ಧರ್ಮಗೂ ಕೂಡ ನೋಟಿಸ್ ಹೋಗಿದೆ. ಧರ್ಮನಿಂದ ವಾಯ್ಸ್ ಸ್ಯಾಂಪಲ್ ಪಡೆಯಲಿದ್ದಾರೆ ಸಿಐಡಿ. ವಾಯ್ಸ್ ಸ್ಯಾಂಪಲ್ ಪಡೆದು FSLಗೆ ರವಾನೆ ಕೂಡ ಮಾಡಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ವರಾಹಿ ಜ್ಯುವೆಲರ್ಸ್ ಓನರ್ಗೂ ಕೂಡ ವಂಚನೆ ಮಾಡಲಾಗಿದೆ ಅಂತ ಹೇಳಲಾಗ್ತಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಅರುಣ್ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಅರುಣ್, ಇದೀಗ ಈ ಪ್ರಕರಣ ಮತ್ತೆ ತನಿಖೆ ಮಾಡಬೇಕು ಅನ್ನುವಂತಹ ಸೂಚನೆಯನ್ನ ಕೊಟ್ಟಿರುವಂಥದ್ದು ಹೈಕೋರ್ಟ್. ಹಾಗೆ ಧರ್ಮ ಕೈಗೆ ಸಿಗ್ತಾ ಇಲ್ಲ, ಅವರ ವಾಯ್ಸ್ ಸ್ಯಾಂಪಲ್ನು ಕೂಡ ಕಲೆಕ್ಟ್ ಮಾಡಿಕೊಂಡು FSLಗೆ ಕಳಿಸಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಸೊ ತನಿಖೆ ಯಾವೆಲ್ಲ ಆಯಾಮದಲ್ಲಿ ಮುಂದುವರಿಬಹುದು, ಅಪ್ಡೇಟ್ಸ್ ಕೊಡೋದಾದ್ರೆ ಅರುಣ್.
ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ, ಸಂಪರ್ಕ ಕಡಿತಗೊಂಡಿದೆ. ಮಾಜಿ ಸಂಸದ dk suresh ಹೆಸರಲ್ಲಿ ಧರ್ಮ ಕರೆ ಮಾಡಿರ್ತಾರೆ ಅನ್ನುವಂಥ ಆರೋಪ ನಟ ಧರ್ಮ ಮೇಲೆ ಇರುವಂಥದ್ದು. ಹೈಕೋರ್ಟ್ನಿಂದ ವಿಚಾರಣೆಗೆ ಸ್ಟೇ ತಂದಿರ್ತಾರೆ. ತಾತ್ಕಾಲಿಕ ತಡೆ ಸಿಗ್ತಾ ಇದ್ದಂತೆ ಕೈಗೆ ಸಿಗ್ತಿಲ್ಲ ಅಂತ ಹೇಳಲಾಗ್ತಿದೆ. ತನಿಖೆಗೆ ಕೋರ್ಟ್ ಸೂಚನೆ ಹಿನ್ನೆಲೆ CID ನೋಟಿಸನ್ನು ಕೂಡ ಕೊಟ್ಟಿರತ್ತೆ. ವಂಚಕರಿಗೆ ಇದೀಗ ಬಿಗ್ ಶಾಕ್. ವರಾಹಿ ಜ್ಯುವೆಲರ್ಸ್ ಓನರ್ಗೆ ವಂಚಿಸಿದಂತಹ ಆರೋಪ ಇದೆ. ಸಾಕಷ್ಟು ಹೈಕೋರ್ಟ್ನಿಂದ ವಿಚಾರಣೆಗೆ ಯಾವಾಗ ತಡೆಯಾಜ್ಞೆ ಬಂತು ಆ ಸಂದರ್ಭದಿಂದ ಕೂಡ ಯಾರೂ ಕೈಗೆ ಸಿಗ್ತಾ ಇಲ್ಲ. ಧರ್ಮ ಕೂಡ ವಾಯ್ಸ್ ಸ್ಯಾಂಪಲ್ನ ಕಲೆಕ್ಟ್ ಮಾಡಿಕೊಂಡು ಇದೀಗ ಧರ್ಮ ವಾಯ್ಸ್ ಸ್ಯಾಂಪಲ್ನ FSLಗೆ ಕಳಿಸ್ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಇರುವಂಥದ್ದು. ಅರುಣ್ ಇದೀಗ ದೂರವಾಣಿ ಸಂಪರ್ಕದಲ್ಲಿ ಮತ್ತೆ ಕನೆಕ್ಟ್ ಆಗಿದ್ದಾರೆ. ಅರುಣ್, ಈ ಪ್ರಕರಣ ಮತ್ತೆ ಇದೀಗ ತನಿಖೆ ಮಾಡಬೇಕು ಅಂತ ಹೇಳ್ಬಿಟ್ಟು ಹೈಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ಸೊ ಯಾವೆಲ್ಲ ಆಯಾಮದಲ್ಲಿ ತನಿಖೆ ಆಗ್ಬೋದು, ಹಾಗೆ ನಟ ಧರ್ಮ ಕೈಗೆ ಸಿಗ್ತಾ ಇಲ್ಲ ಅನ್ನುವಂಥ ಮಾಹಿತಿ ಇರುವಂಥದ್ದು, ಅವರ ವಾಯ್ಸ್ ಸ್ಯಾಂಪಲ್ನ ಇದೀಗ FSLಗೆ ರವಾನೆ ಮಾಡಲಾಗಿದೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಸೊ ಅಪ್ಡೇಟ್ಸ್ ಕೊಡೋದಾದ್ರೆ ಅರುಣ್. ಸೊ ಸಂಪರ್ಕ ಮತ್ತೆ ಕಡಿತ ಆಗಿದೆ, ಮತ್ತೆ ಸಂಪರ್ಕ ಮಾಡುವಂತಹ ಪ್ರಯತ್ನವನ್ನು ಮಾಡಲಾಗತ್ತೆ. ಎಸ್, ವರಾಹಿ ಜ್ಯುವೆಲರ್ಸ್ ಓನರ್ಗೆ ವಂಚಿಸಿದಂತಹ ಆರೋಪ ಕೇಳಿ ಬರ್ತಾ ಇರುವಂಥದ್ದು. ಮಾಜಿ ಸಂಸದ dk suresh ಹೆಸರಲ್ಲಿ ಕರೆ ಮಾಡಿರ್ತಾರೆ ನಟ ಧರ್ಮ ಅಂತ ಹೇಳಲಾಗ್ತಾ ಇದೆ ಕೂಡ. ಸೊ ವಾಯ್ಸ್ ಸ್ಯಾಂಪಲ್ನ ಕಲೆಕ್ಟ್ ಮಾಡಿ FSLಗೆ ರವಾನೆ ಕೂಡ ಮಾಡಿದ್ದಾರೆ.